ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರೆಡಿ ಆಗ್ತಿರೋ ನಮ್ಮ ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳಿಗೆ ಇವತ್ತು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ವರ್ಷ ಸರ್ಕಾರಿ ಕೆಲಸ ಗಿಟ್ಟಿಸ್ಕೋಬೇಕಂತ ಕಾಯ್ತಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಒಂದಲ್ಲ ಎರಡಲ್ಲ ಸಾಲು ಸಾಲು ನೋಟಿಫಿಕೇಷನ್ಗಳು ಈ ತಿಂಗಳಿಂದಲೇ ಶುರುವಾಗ್ತಿವೆ. ಫಸ್ಟ್ ಪಾಯಿಂಟ್ ನೋಡೋದಾದರೆ ಶಿಕ್ಷಕರ ನೇಮಕಾತಿ. ಮೊದಲನೇದಾಗಿ ಶಿಕ್ಷಕರು ಮೊದಲನೇದಾಗಿ ಟೀಚರ್ ಆಗಬೇಕಂತ ಕನಸು ಕಾಣ್ತಿರೋರಿಗೆ ಇದೊಂದು ದೊಡ್ಡ ಸುದ್ದಿನೇ ಅಂತ ಹೇಳ್ಬೋದು. ಇದೇ ತಿಂಗಳು ಅಂತಂದರೆ ಜನವರಿಯಲ್ಲಿ ಹದಿನೆಂಟು ಸಾವಿರ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಹೊರಬೀಳಲ್ಲ ಅಂತ ಹೇಳಿದರೆ, ಈಗಾಗಲೇ ಟಿ ಇ ಟಿ ರಿಸಲ್ಟ್ ಬಂದಿದೆ, ನೀವು ಕೂಡ ರೆಡಿಯಾಗಿರಿ. ಸರ್ಕಾರ ಪ್ಲ್ಯಾನ್ ಮಾಡಿರೋ ಪ್ರಕಾರ ಜೂನ್ ತಿಂಗಳಲ್ಲಿ ಶಾಲೆ ಶುರುವಾಗುವಷ್ಟರಲ್ಲಿ ನೇಮಕಾತಿ ಪ್ರಕ್ರಿಯೆನೆಲ್ಲ ಮುಗಿಸ್ತಾರಂತೆ. ಸೊ ಅದಕ್ಕೆ ಟೈಮ್ ತುಂಬ ಕಡಿಮೆ ಇದೆ, ಪ್ರಿಪ್ರೇಷನ್ ಮಾಡಿ. ಇನ್ನು ಎರಡನೇದು ರೈಲ್ವೆ ಇಲಾಖೆಯಲ್ಲಿ ನೋಡೋದಾದರೆ, ರೈಲ್ವೆ ಇಲಾಖೆಯಲ್ಲೂ ಕೂಡ ಸೇರ್ಬೇಕನ್ನೋರು ರೈಲ್ವೆ ಇಲಾಖೆಗೆ ಸೇರ್ಬೇಕನ್ನೋರು ಆರ್ ಆರ್ ಬಿಯಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರ ಎಷ್ಟು ಇಪ್ಪತ್ತೆರಡು ಸಾವಿರ ಹುದ್ದೆಗಳು ಜನವರಿಯಿಂದಲೇ ಎಷ್ಟನೇ ಯಾವಾಗಪ್ಪ ಅಂತಂದರೆ ಜನವರಿಯಿಂದ ಇಪ್ಪತ್ತೊಂದರಿಂದಲೇ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಸಿಗಲಿದೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಯಾ ಯಾರಿಗೆ ಬೇಕು ಅನ್ನೋರು ಈ ಡೇಟ್ನ ಬರೆದಿಟ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಜನವರಿ ಇಪ್ಪತ್ತೊಂದರಿಂದನೇ ಅರ್ಜಿ ಸಲ್ಲಿಸಲು ಅವಕಾಶ ಕೊಡ್ತಾರೆ. ಇನ್ನು ಬ್ಯಾಂಕಿಂಗಲ್ಲಿ ನೋಡೋದ್ರಲ್ಲಿ ಬರೀ ಇಷ್ಟೇ ಅಲ್ಲ ಫ್ರೆಂಡ್ಸ್, ಆಗಸ್ಟ್ನಿಂದಲೇ ಅಕ್ಟೋಬರ್ ತಿಂಗಳ ಅವಧಿಯಲ್ಲಿ ಸಾಲು ಸಾಲು ಬ್ಯಾಂಕಿಂಗ್ ಪರೀಕ್ಷೆಗಳು ನಡೆಯಲಿವೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ಇಲ್ಲಿ ಅವಕಾಶ ಇರುತ್ತೆ. ಮತ್ತು ಹಾಗೆ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಯಲ್ಲೂ ಕೂಡ ಹೊಸ ವರ್ಷದಲ್ಲಿ ನೇಮಕಾತಿ ಪರ್ವ ಶುರುವಾಗಲಿದೆ ಅಂತ ಪೇಪರಲ್ಲಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆಲಸ ಗಿಟ್ಟಿಸೋಕೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನಿಮ್ಮ ಪ್ರಿಪ್ರೇಷನ್ ಕೂಡ ಡಬಲ್ ಆಗಿ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಹಾಗೆ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಮುಂದಿನ ಟಾಪಿಕ್ ಯಾವುದು ಬಗ್ಗೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಆ ಟಾಪಿಕಲ್ಲಿ ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವೀಡಿಯೋನ ನೋಡೋದಕ್ಕಾಗಿ ಧನ್ಯವಾದಗಳು. All the best.